ಈ ರೀತಿಯಲ್ಲಿ ಜೆಲ್ಲಿಯನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಈ ಹದದಲ್ಲಿ ರೆಡಿಯಾಗುತ್ತೆ ನೋಡಿ. ಇವಾಗ ಹಾಲು ಕಾಯಿಸಿ ನಮ್ಮ ಸುಂದರವಾದ ಕಾಫಿ ಪುಡ್ಡಿಂಗ್ ಈ ರೀತಿಯಲ್ಲಿ ರೆಡಿಯಾಗಿದೆ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇವತ್ತೊಂದು ಜೆಲ್ಲಿ ಪುಡ್ಡಿಂಗನ್ನು ಮಾಡ್ಕೊಳ್ಳೋಣ. ಕಾಫಿ ಪೌಡರು ಮತ್ತು ಹಾಲನ್ನು ಉಪಯೋಗಿಸಿ. ಇಲ್ಲಿ ಒಂದು ಪ್ಯಾನನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ ಅಳತೆಯಲ್ಲಿ ನೀರು ಹಾಕೊಳ್ಳೋಣ. ನಾನು ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ನೀರು ಹಾಕೊಳ್ತೀನಿ. ಇದನ್ನು ಬಿಸಿಗಿಟ್ಕೊಳ್ಳೋಣ ಜೆಲ್ಲಿ ಮಾಡ್ಕೊಳ್ಳೋಕ್ಕೆ. ಫಸ್ಟ್ ಜೆಲ್ಲಿಯನ್ನು ರೆಡಿ ಮಾಡ್ಕೊಳ್ಳೋಣ. ನೀರು ಬಿಸಿ ಆಗುವಾಗ ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನು ಹಾಕೊಳ್ಳೋಣ, ಒಂದು ಪ್ಯಾಕೆಟ್ ಅಷ್ಟು. ಅಂದರೆ ಅಳತೆಯಲ್ಲಿ ಹೇಳೋದಾದರೆ ನೀವು ಜಾಸ್ತಿ ಮಾಡ್ಕೊಳ್ಳೋದಾದರೆ ಒಂದೆರಡು ಸ್ಪೂನೆಲ್ಲ ಹಾಕೋಬೋದು. ನಾನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋದ್ರಿಂದ ಒಂದು ಪೌಚಷ್ಟು ಹಾಕೊಳ್ತೀನಿ. ಈ ರೀತಿಯ ಸನ್ರೈಸ್ ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನು ತೊಗೊಂಡಿದ್ದೀನಿ. ಇದು ಟೂ ರುಪೀಸ್ ಇದು ಸಾಸೆ ಬಂದು ಇದನ್ನು ಹಾಕೊಳ್ತಾ ಇದ್ದೀನಿ ನಾನು. ಒಂದು ಪ್ಯಾಕೆಟ್ ಇಲ್ಲ ಒಂದೂವರೆ ಪ್ಯಾಕೆಟ್ ಅಷ್ಟು ಸಾಕಾಗುತ್ತೆ. ನೀರು ಸ್ವಲ್ಪ ಬಿಸಿ ಆಗುವಾಗ ಇದನ್ನು ಹಾಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ. ಜಾಸ್ತಿ ಕಾಫಿ ಪೌಡ್ರ್ ಬೇಡ, ಯಾಕೆಂತ ಹೇಳಿದ್ರೆ ಕಾಫಿ ಕಾಫಿ ಸ್ಮೆಲ್ ಬರುತ್ತೆ. ಹಾಗಾಗಿ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಾಡೋದು ತುಂಬ ಸುಲಭ ಇದು. ಹಲವಾರು ಪುಡ್ಡಿಂಗನ್ನು ನಾನು ಈ ಈಗಾಗಲೇ ನನ್ನ ರೆಸಿಪಿ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಎಳೆನೀರದೆಲ್ಲ ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೀವು. ಒಂದು ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಚೆನ್ನಾಗಿ ಕರಗಲಿ. ಕರಗಿದ ಮೇಲೆ ನಾವು ಅಗರ್ ಅಗರ್ ಪೌಡ್ರನ್ನು ಹಾಕೋಬೇಕು. ಅಗರ್ ಅಗರ್ ಪೌಡರ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ತುಂಬ ಜನರು ಕೇಳ್ತಾರೆ ಅದು ಎಲ್ಲಿ ಸಿಗುತ್ತೆ ಅಂತ. ಮಾಲ್ಗಳಲ್ಲಿ ಸಿಗುತ್ತೆ, ಇಲ್ಲ ಆನ್ಲೈನಲ್ಲಿ ಬೈ ಮಾಡ್ಬೋದು. ಇದು ಒಂದು ಸ್ಪೂನಷ್ಟು ಹಾಕೊಳ್ಳೋಣ, ಜಾಸ್ತಿ ಬೇಡ. ಸಕ್ಕರೆ ಚೆನ್ನಾಗಿ ಕರಗಿದೆ. ಒಂದು ಸ್ಪೂನಷ್ಟು ಅಗರ್ ಅಗರ್ ಪೌಡ್ರನ್ನು ಹಾಕೊಳ್ಳೋಣ. ನೀರು ಬಿಸಿ ಇರುವಾಗನೇ ಹಾಕೋಬೇಕು, ಚೆನ್ನಾಗಿ ಬೇಗ ಕರಗುತ್ತೆ ಇದು. ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಈ ಪೌಡ್ರ್ ಹಾಕಿದ ಮೇಲೆ ಒಂದು ಮೂರು ನಿಮಿಷ ಅಷ್ಟೇ ಕುದಿಸ್ಕೊಂಡ್ರೆ ಸಾಕು, ಜೆಲ್ಲಿ ರೆಡಿ ಆಗೋಗುತ್ತೆ. ತಣ್ಣಗಾದ್ಮೇಲೆ ಕಟ್ ಮಾಡುವ ಹದಕ್ಕೆ ರೆಡಿಯಾಗುತ್ತೆ. ಈ ಹದದಲ್ಲಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಒಂದು ಬೌಲಿಗೆ ಅಥವಾ ನಿಮ್ಮ ಮನೆಯಲ್ಲಿ ಯಾವ ಗಾಜಿನ ಪಾತ್ರೆ ಇದ್ದರೆ ತುಂಬ ಚೆನ್ನಾಗಾಗುತ್ತೆ, ಅದಕ್ಕೆ ಹಾಕ್ಕೊಂಡ್ರೆ ಆಯಿತು. ಅಥವಾ ಸ್ಟೀಲ್ ಬೌಲ್ ಇದ್ರೂ ಹಾಕೋಬೋದು. ಸಾಕಿದು. ಇದನ್ನು ಒಂದು ಬೌಲಿಗೆ ಹಾಕೊಳ್ಳೋಣ. ಈಗ ಈ ರೀತಿಯ ಬೌಲನ್ನು ತಗೊಂಡಿದ್ದೀನಿ, ಇದು ಹಾಕೊಳ್ಳೋಣ. ಒಂದು ಎರಡು ಅವರ್ ತಣ್ಣಗಾಗಲು ಬಿಡೋಣ. ಫ್ರಿಜ್ಜಲ್ಲಿ ಏನು ಇಡೋದು ಬೇಡ, ಹೊರಗಡೆನೆ ಇಟ್ಟು ತಣ್ಣಗೆ ಮಾಡ್ಕೋಬೇಕು.
ನಮ್ಮ ಜೆಲ್ಲಿ ಹಾಕಿ ಎರಡು ಅವರ್ ಆಗಿದೆ. ನೀವು ನೋಡ್ಬೋದು ಎಷ್ಟು ಸುಂದರವಾದ ಕಲರ್ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ ಅಂತ. ಫ್ರಿಜ್ಜಲ್ಲಿ ಏನು ಇಡುವ ಅವಶ್ಯಕತೆ ಇಲ್ಲ. ಇದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಈ ರೀತಿಯಲ್ಲಿ ಜೆಲ್ಲಿಯನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಈ ಹದದಲ್ಲಿ ರೆಡಿಯಾಗುತ್ತೆ ನೋಡಿ. ಇವಾಗ ಹಾಲು ಕಾಯಿಸ್ಕೊಳ್ಳೋಣ. ಒಂದು ಪ್ಯಾನನ್ನು ಬಿಸಿಗೆ ಇಟ್ಕೊಳ್ಳೋಣ. ನಾನು ಗಟ್ಟಿ ಹಾಲನ್ನು ತಗೊಂಡಿದ್ದೀನಿ, ಅರ್ಧ ಲೀಟ್ರಷ್ಟು. ನೀವು ಹಾಲಿಲ್ಲ ಅಂತ ಹೇಳಿದರೆ ಹಾಲಿನ ಪುಡಿ ಆದರೂ ಬಳಸಿ ಈ ಪುಡ್ಡಿಂಗನ್ನು ಮಾಡ್ಕೋಬೋದು ನೀವು. ಹಾಲನ್ನು ಚೆಂದ ಮಿಕ್ಸ್ ಮಾಡ್ಕೊತ ಕಾಯಿಸ್ಕೊಳ್ಬೇಕು. ಹಾಲು ಚೆಂದ ಕಾಯ್ದ ಮೇಲೇ ಅಗರ್ ಅಗರ್ ಪೌಡರ್, ಒಂದು ಅರ್ಧ ಟೀ ಸ್ಪೂನಷ್ಟು ಕಾಫಿ ಪೌಡರ್ ಹಾಕ್ಕೊಳ್ಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಸಕ್ಕರೆ ಬಳಸ್ಕೊಳ್ಬೇಕು. ತುಂಬ ಸುಲಭ ಮಾಡೋದು. ಹಲವಾರು ಪುಡ್ಡಿಂಗನ್ನು ಈಗಾಗಲೇ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಲಿಂಕನ್ನು ಸಾಧ್ಯವಾದಷ್ಟು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ನೀವು. ಹಾಗೆಯೇ ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟ ಆಗ್ತಾಯಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಕಮೆಂಟ್ ಓದಲು ನಾನು ಕಾಯ್ತಾ ಇರ್ತೇನೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಮರಿಬೇಡಿ. ಹಾಲು ಈ ಥರ ಚೆನ್ನಾಗಿ ಕುದಿಯುವಾಗ ಅರ್ಧ ಚಮಚದಷ್ಟು ಕಾಫಿ ಪೌಡ್ರನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪನೇ ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಚೆಂದ ಮಿಕ್ಸ್ ಮಾಡಿಕೊಂಡು ಸಕ್ಕರೆ ಹಾಕ್ಕೊಳ್ಳೋಣ. ಒಂದು ಐದು ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತೀನಿ. ಸಕ್ಕರೆ ಚೆನ್ನಾಗಿ ಕರಗಲಿ. ಹಾಲು ಈ ರೀತಿಯಲ್ಲಿ ಕುದೀತಾ ಇರುವಾಗ ಒಂದು ಟೀ ಸ್ಪೂನಷ್ಟು ಅಗರ್ ಅಗರ್ ಪೌಡ್ರನ್ನ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಗರ್ ಅಗರ್ ಪೌಡ್ರ್ ಹಾಕಿದ ಮೇಲೆ ಒಂದು ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದು ಎರಡು ನಿಮಿಷ ಗ್ಯಾಸ್ ಆಫ್ ಮಾಡಿದ ಮೇಲೆ ಬೌಲಿಗೆ ಹಾಕೊಳ್ಳುವಂಥದ್ದು. ಒಂದು ಗ್ಲಾಸ್ ಬೌಲನ್ನು ತಗೊಂಡಿದ್ದೀನಿ. ನಾವು ಜೆಲ್ಲಿ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಹಾಕೊಳ್ಳೋಣ. ಈಗ ಒಂದು ಲೇಯರ್ ಜೆಲ್ಲಿ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡ ಹಾಲು ಹಾಕ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಾಗುತ್ತೆ ಈ ಕಾಫಿ ಜೆಲ್ಲಿ ಪುಡ್ಡಿಂಗ್. ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡ ಹಾಲನ್ನು ಸೇರಿಸ್ಕೊಳ್ಳೋಣ.
ಹಾಲು ಮೇಲೆ ಉಳಿದಿರುವಂಥ ಕಾಫಿ ಜೆಲ್ಲಿಯನ್ನು ಸೇರಿಸ್ಕೊಳ್ಳೋಣ. ತಣ್ಣಗಾಗಲು ಬಿಡೋಣ ಮೂರವರು. ನಮ್ಮ ಸುಂದರವಾದ ಕಾಫಿ ಮತ್ತು ಮಿಲ್ಕ್ ಯೂಸ್ ಮಾಡಿ ಪುಡ್ಡಿಂಗ್ ರೆಡಿಯಾಗಿದೆ. ಕಟ್ ಮಾಡ್ಕೊಳ್ಳೋಣ ಈಗ. ಈ ರೀತಿಯ ನಮ್ಮ ಸುಂದರವಾದ ಕಾಫಿ ಪುಡ್ಡಿಂಗ್ ರೆಡಿಯಾಗಿದೆ. ಅದು ಹಾಲು ಮತ್ತು ಕಾಫಿ ಪೌಡ್ರ್ ಯೂಸ್ ಮಾಡಿ. ತಪ್ಪದೆ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮುಂದೆ ಅದ್ಭುತವಾದ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you thank you for watching.